ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನ ಖಂಡಿಸಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಶನಿವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಕೊಲೆಗೈದ ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಒತ್ತಾಯಿಸಿ ಘೋಷಣೆಯನ್ನ ಕೂಗಿದರು.
बोलो भारत माता की जय। जिंदाबाद बोलो जिंदाबाद। A B V P Zindabad. We want justice. We want justice. ಬೇಕು ಬೇಕು ನ್ಯಾಯ ಬೇಕು. ಬೇಕು ಬೇಕು ನ್ಯಾಯ ಬೇಕು. ಗಲ್ಲಿಗೇರಿಸಿ ಗಲ್ಲಿಗೆ ಬೇಕು. ನ್ಯಾಯ ಬೇಕು. बोलो भारत माता की जय। बोलो भारत माता की जय। ಜಿಂದಾಬಾದ್ ಜಿಂದಾಬಾದ್। A B V P ಜಿಂದಾಬಾದ್.
ನಂತರದಲ್ಲಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಲವ್ ಜಿಹಾದಿಯ ಕಾರಣಕ್ಕಾಗಿ ಹತ್ಯೆ ಮಾಡಿದ ಫಯಾಜನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಮನವಿಯನ್ನ ಸಲ್ಲಿಸಿದರು. ಈತನ ಹಿಂದೆ ಯಾರೆಲ್ಲ ಇದ್ದಾರೆ ಎಂಬುದನ್ನ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ಳಬೇಕು ಎಂದು ಎಬಿವಿಪಿ ಸಂಘಟನೆಯ ಮುಖಂಡರು ಒತ್ತಾಯಿಸಿದರು.
ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನೇಹಾ ಎಂಬ ವಿದ್ಯಾರ್ಥಿನಿಯನ್ನು ಫಯಾಜ್ ಎಂಬ ಕ್ರೂರಿ ಕಾಲೇಜಿಗೆ ನುಗ್ಗಿ ಅವಳ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಇದಕ್ಕೆ ಕಾರಣ ಲವ್ ಜಿಹಾದ್ ಎಂದೇ ಹೇಳಬಹುದು. ಇದು ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಹಲವಾರು ಕೊಲೆಗಳಾಗ್ತಿವೆ. ಇದಕ್ಕೆ ಲವ್ ಜಿಹಾದೇ ಕಾರಣ. ಇದರ ಮೇಲೆ ಸರ್ಕಾರ ಯಾವುದೇ ರೀತಿ ಆಕ್ಷನ್ ತಗೊಳ್ತಿಲ್ಲ. ಬೇಗನೆ ಕಾನೂನು ಸುವ್ಯವಸ್ಥೆಯನ್ನು ಜರುಗಿಸಬೇಕು. ಒಳ್ಳೆಯ ರೀತಿಯಿಂದ ಆ ಆ, ಅಪರಾಧಿಗಳ ಮೇಲೆ, ಆರೋಪಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಯಾಕೆಂದರೆ ಈ ರೀತಿ ವಿದ್ಯಾರ್ಥಿನಿಗಳ ಮೇಲೆ ಹಲ್ಲೆ, ಕೊಲೆ ಆಗ್ತಿದ್ರೆ ವಿದ್ಯಾರ್ಥಿನಿಯರು ಕಾಲೇಜಿಗೆ ಹೇಗೆ ಬರಬೇಕು? ಯಾವ ರೀತಿ ಅವರು ಕಲಿಯಬೇಕು? ಇದು ಶೈಕ್ಷಣಿಕ ಹಕ್ಕಿನ ಮೇಲೆ ಉಲ್ಲಂಘನೆ ಆದಂತಾಗುತ್ತದೆ. ಸರ್ಕಾರ ರಕ್ಷಣೆ ಕೊಡುವುದು ಸರ್ಕಾರದ ಆದ್ಯ ಕರ್ತವ್ಯ. ಈ ರೀತಿ ಕೊಲೆಗಳಾಗುವುದರಿಂದ ಭಯದ ವಾತಾವರಣ ಶಾಲಾ ಕಾಲೇಜುಗಳಲ್ಲಿ ಸೃಷ್ಟಿಯಾಗುತ್ತದೆ. ಅದನ್ನು ನಾವು ವಿದ್ಯಾಮಂದಿರವೆಂದೇ ಪ- ಪೂಜೆ ಮಾಡುತ್ತೇವೆ, ವಿದ್ಯಾಮಂದಿರವೆಂದೇ ಭಾವಿಸುತ್ತೇವೆ. ಅಲ್ಲಿ ಈ ರೀತಿ ಕೊಲೆಗಳಾಗುತ್ತಿದ್ದರೆ ಸಮಾಜಕ್ಕೆ ನೀವು ನೀಡುವ ಸಂದೇಶವಾದರೂ ಏನು? ಅದಕ್ಕಾಗಿ ನಮ್ಮ ರಾ- ರಾಜ್ಯ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತೇವೆ. ಆ ಫಯಾಜ್ನ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಯಾವುದೇ ರೀತಿ ನಿರಂಕುಶವಾಗಿ, ಕುಲಂಕುಷವಾಗಿ ಅವನ ಮೇಲೆ ಆಕ್ಷನ್ ಜರುಗಿಸಬೇಕು. ಮತ್ತು ಅವನಿಂದ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಪತ್ತೆ ಹಚ್ಚಿ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಲೇಬೇಕು ಮತ್ತು ಅವರನ್ನೆಲ್ಲ ಗಲ್ಲಿಗೇರಿಸಬೇಕು.
ಪ್ರತಿಭಟನೆಯಲ್ಲಿ ಎಬಿವಿಪಿ ಸಂಘಟನೆಯ ಮುಖಂಡರಾದ ಪ್ರಸಾದ್ ಹನಿಮಿನಾಳ್, ಅನೂಪ್ ಪಾಟೀಲ್, ಚಂದ್ರಶೇಖರ್ ಗುಡಿಸಿ, ಪ್ರತಿಷ್ಠಾ ಶೆಟ್ಟಿ, ಶ್ರೀವರ್ಧನ್ ಪೂಜಾರಿ, ಪವನ್ ವರಾಳೆ, ವೀರೇಶ್ ಹಿರೇಕೋಡಿ ಮುಂತಾದವರು ಭಾಗವಹಿಸಿದ್ದರು.